ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸೋದಕ್ಕೆ ಮೋದಿಗೆ ಐವರು ಮಾತು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಶಾಸಕರು ಯಾವುದಕ್ಕೂ ಕೂಡ ಬಲಿಯಾಗೋದಿಲ್ಲ ಅಂತ ಕಾಂಗ್ರೆಸ್ ಶಾಸಕ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬಂಡೆಯಂತೆ ಗಟ್ಟಿ ಇರುವಂತ ಸರ್ಕಾರ, ಇದು ಯಾವ ಆಸೆ ಆಮಿಷ ಇರ್ಬೋದು, ಇವರ ಆಪರೇಷನ್ ಕಮಲ ಇದ್ಯಾವುದಕ್ಕೂ ಕೂಡ ನಮ್ಮ ಶಾಸಕರು ಬಲಿ ಆಗಲ್ಲ ಅಂತ ಶಾಸಕ ಹೇಳಿದ್ದಾರೆ. ಈ ಸರ್ಕಾರವನ್ನ ಬೀಳಿಸೋದಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ ಮಂಡ್ಯದಲ್ಲಿ ಕಾಂಗ್ರೆಸ್ನ ಶಾಸಕ ಆಗಿರುವಂತ P Ravikumar ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ಬಿಜೆಪಿಯ ಬ್ರೋಕರ್ಗಳಿಂದ ಡಿಮ್ಯಾಂಡ್ ಬಂದಿದೆ, ಪ್ರತಿನಿತ್ಯ ನಮ್ಮ ಶಾಸಕರನ್ನ ಸಂಪರ್ಕ ಮಾಡ್ತಿದ್ದಾರೆ, ನೀವು ಬರ್ತೀರಾ ನೀವು ಬರ್ತೀರಾ ಅಂತ ಕೇಳ್ತಾನೆ ಇದ್ದಾರೆ, ಅದ್ರ ಬಗ್ಗೆ ತಿರುಗ್ತಾನೆ ಇದ್ದಾರೆ. ಆ ವಿಚಾರವನ್ನ ಇಟ್ಕೊಂಡು ಈ ಹಿಂದೆ ಕೆಲವರು 50ರಿಂದ 100 ಕೋಟಿಗೆ ಬಿಜೆಪಿಗೆ ಹೋಗಿದ್ದಾರೆ. ಸಾಕ್ಷಿ ಕಲೆ ಹಾಕ್ತಾ ಇದ್ದೀವಿ ನಾವು, ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ರವಿ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ನಿಜಕ್ಕೂ ಕೂಡ ಬಿಜೆಪಿಯಿಂದ ಈ ರೀತಿ ಆಪರೇಷನ್ ಕಮಲ ಅಥವಾ ಕಾಂಗ್ರೆಸ್ನ ಶಾಸಕರನ್ನ ತಮ್ಮತ್ತ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಿದ್ದಾರಾ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದ್ದಾವೆ. ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರಂತೆ. ನರೇಂದ್ರ ಮೋದಿ ಅವರಿಗೆ ಕೂಡ 5 ಜನ ಇದೇ ರೀತಿಯಾಗಿ ಮಾತು ಕೊಟ್ಟಿದ್ದಾರಂತೆ, ಸರ್ಕಾರವನ್ನ ನಾವು ಅಸ್ಥಿರಗೊಳಿಸ್ತೀವಿ ಅಂತ. ಆದ್ರೆ ನಮ್ಮ ಶಾಸಕರು ಯಾವುದಕ್ಕೂ ಕೂಡ ಬಲಿ ಆಗಲ್ಲ ಅಂತ ಬಿಜೆಪಿ ಶಾಸಕರು ಬ್ರೋಕರ್ ಆಗಿ ಈ ರೀತಿ ಕೆಲಸ ಮಾಡ್ತಿದ್ದಾರೆ, ಇದ್ಯಾವುದಕ್ಕೂ ಕೂಡ ನಮ್ಮ ಶಾಸಕರು ಕೇರ್ ಮಾಡಲ್ಲ ಅಂತ ಕೂಡ ರವಿಕುಮಾರ್ ಅವ್ರು ಹೇಳಿರುವಂತದ್ದು. ಹಾಗಾಗಿ ಈ ಒಂದು ಹೇಳಿಕೆ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗ್ತಿದೆ. ನಿಜಕ್ಕೂ ಕೂಡ ಬಿಜೆಪಿಯಲ್ಲಿ ಈ ರೀತಿ ಒಂದು ಪ್ರಯತ್ನ ಹುನ್ನಾರ ನಡೀತಾ ಇದೆಯಾ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಕೂಡ ಈಗ ಹುಟ್ಟಾಕೊಂಡಿದೆ.
ನಮ್ಮ ಮುಖ್ಯಮಂತ್ರಿಗಳು ಗಟ್ಟಿಯಾಗಿದ್ದಾರೆ. ಮುಖ್ಯಮಂತ್ರಿಗಳನ್ನ ಸಿಗಿಸ್ಬೇಕು ಅಂತೇಳಿ BJPಯವರು ಆಟ ಆಡ್ತಾ ಇರೋದು. ಅವರು ಕನಸು ಮನಸ್ಸಿನಲ್ಲಿ ಅವರಲ್ಲೇ 100 ತೂತಾಗಿದೆಯಲ್ರಿ, ಈ ಇವ್ರು ಯಾಕೆ ಪಾದಯಾತ್ರೆ ಮಾಡಿದ್ರು ಅಂತ, ಯತ್ನಾಳ್ ಯಾಕೆ ಪಾದಯಾತ್ರೆ ಮಾಡಿದ್ರು ಅಂತ, ವಿಜೇಂದ್ರ ಯಾಕೆ ಮಾಡಿದ್ರು ಅಂತ, ಕುಮಾರಸ್ವಾಮಿ ಯಾಕೆ ಮಾಡಿದ್ರು ಅಂತ, ಯಡಿಯೂರಪ್ಪ ಅವರಲ್ಲೇ ಕಿತ್ತಾಟ, ಅವ್ರು ಮುಚ್ಕೊಳ್ಳೋ ಕೇಳ್ರಿ ಬಾಗ್ಲನ್ನ.
5 ವರ್ಷ ಕಂಟಿನ್ಯೂ ಆಯ್ತಲ್ಲ ಸರ್ ಸಿದ್ದರಾಮಯ್ಯ.
1000% 5 ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಈ ರಾಜ್ಯವನ್ನ ಮುನ್ನಡೆ ಅಭಿವೃದ್ಧಿಯ ಪಥದತ್ತ ಮುಖ್ಯಮಂತ್ರಿಗಳು ಮಾಡ್ತಾರೆ. ಇವತ್ತು ಹೇಳ್ತಾ ಇದ್ದೀನಿ, 50 ಕೋಟಿ, ಈಗ 50 ಕೋಟಿಯಿಂದ 100 ಕೋಟಿಗೆ ಹೋಗಿದ್ದಾರೆ. 100 ಕೋಟಿ ಕೊಡ್ತೀವಿ. ಮೊನ್ನೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ಸರ್ 100 ರೆಡಿ, ಎಲ್ಲಿಗೆ ಬರ್ತೀರಾ? 50 ಜನ MLAಗಳನ್ನ ಪರ್ಚೇಸ್ ಮಾಡೋಕ್ಕೆ BJPಯವರು 100, ಈಗ 50ರಿಂದ 100ಕ್ಕೆ ಹೋಗಿದ್ದಾರೆ BJPಯವರು.
ಅಲ್ಲ, ನಿಮಗೆ ಬಂದಿತ್ತು ಫೋನು?
ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ, 100 ಕೋಟಿ, 100 ಕೋಟಿ ನೀನು ಈಗ ಯಾವನ ಇಡಿ ಗಿಡಿಯೋ ನಿನ್ನ ಹಿಡ್ಕೊಂಡೋಯ್ತಲ್ವಾ ಅಂತ ನಾನು ಇಡಿ ಅವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ. ಹಿಂಗೆ ದಿನನಿತ್ಯ ನಮ್ಮ ಸರ್ಕಾರ ಬೀಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. 50ರಿಂದ ಈಗ 100 ಕೋಟಿ ಆಫರ್ಗೆ ಹೋಗಿದ್ದಾರೆ. ಆದರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಮುಖ್ಯಮಂತ್ರಿಗಳು ಸ್ಥಿರವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ. ಇವರೆಲ್ಲ ಒಂದು ಗ್ಯಾಂಗ್ ಆಗಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಆದರೆ ನಮ್ಮದು 136 ಜನ ಇರುವಂಥ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ.
ಜನಪ್ರಿಯ ಮುಖ್ಯಮಂತ್ರಿಗಳು ಬಡವ್ರ ಪರ ಇದ್ದಾರೆ. ಇದನ್ನು ಬೀಳ್ಸೋಕ್ಕೆ ಯಾವುದೇ ಕಾರಣದಕ್ಕೂ ಸಾಧ್ಯ ಇಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿಯವರಿಗೆ, ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ. ಇವರು 5 ಜನ ಸರ್ಕಾರ ಬೀಳಿಸ್ಬೇಕು ಅಂತ ಓಡಾಡ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು.